himalaya ಪರ್ವತವನ್ನ ಹತ್ತಬೇಕು ಅನ್ನೋ ಆಸೆ ಯಾರಿಗಿರೋದಿಲ್ಲ ಹೇಳಿ? ಆದರೆ ಅದೊಂದು ದೊಡ್ಡ ಸಾಹಸದ ಕಥೆಯೇ ಆಗುತ್ತೆ. ಅದರಲ್ಲೂ ಕೂಡ ಹಿಮಾಲಯವನ್ನ ಇದುವರೆಗೂ ಕೂಡ ಹತ್ತಿರ್ತಕ್ಕಂಥವ್ರು ಬೆರಳೆಣಿಕೆಯಷ್ಟೇ ಕೂಡ ಜನ ಇರ್ತಕ್ಕಂಥದ್ದು. ಅದರಲ್ಲೂ ರಾಜ್ಯದ ವಿಚಾರಕ್ಕೆ ಬಂದ್ರೆ ಇಬ್ಬರು ಈ ಒಂದು ಹಿಮಾಲಯ ಪರ್ವತವನ್ನು ಹತ್ತಿದ್ದಾರೆ. ಅದರಲ್ಲೂ ಕೂಡ ನಾಗರಿಕರ ವಿಚಾರಕ್ಕೆ ಬಂದ್ರೆ ರಾಜ್ಯದ ಮೊದಲ ಮಹಿಳೆ ಈ ಒಂದು ಹಿಮಾಲಯ ಪರ್ವತವನ್ನ ಹತ್ತಿ ಬಂದಿದ್ದಾರೆ. ಅದು ಕೂಡ ಅಂತವರು ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಇದ್ದಾರೆ, ಮೈಸೂರಿನವರೇ ಆಗಿದ್ದಾರೆ ಅನ್ನೋದು ಮೈಸೂರಿನ ಮತ್ತೊಂದು ಹೆಮ್ಮೆ ಆಗಿರ್ತಕ್ಕಂಥದ್ದು. ಮೈಸೂರಿನ ಜೆ ಎಸ್ ಎಸ್ ಡೆಂಟಲ್ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿರ್ತಕ್ಕಂತಹ ಡಾಕ್ಟರ್ ಉಷಾ ಹೆಗಡೆ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಮೇಡಮ್, ಮೊದಲಿಗೆ ನಿಮಗೆ ಹೃತ್ಪೂರ್ವಕವಾದಂತಹ ಕಂಗ್ರ್ಯಾಚುಲೇಷನ್ಸ್. ಹೇಳಿ ಮೇಡಮ್, ಹೇಗಿತ್ತು ನಿಮ್ಮ ಈ ಒಂದು ಜರ್ನಿ?
ಧನ್ಯವಾದಗಳು. ಈ ಜರ್ನಿ ಹೇಳಬೇಕು ಅಂದರೆ ಇದು ಮೂರು ವರ್ಷದ ಹಿಂದೆಯಿಂದ ಸೃಷ್ಟಿಯಾಗಿದ್ದ ಆಸೆ. ಅದಕ್ಕೆ ಸುಮಾರು ಎರಡು ವರ್ಷದಿಂದ ಕಠಿಣವಾದ ಪ್ರಾಕ್ಟೀಸ್ ಮಾಡಿದ್ದೀನಿ. ಸೊ ಫೈನಲಿ ಹೋಗಿ ಮೇಲೆ ರೀಚ್ ಆಗಿ ವಾಪಸ್ ಬಂದಿದ್ದೀನಿ ಸೇಫಾಗಿ. ಸೊ ತುಂಬಾ ಖುಷಿ.
ಓಕೆ, ಈ ಒಂದು ಮೂರು ವರ್ಷಗಳ ಒಂದು ತರಬೇತಿ ಇತ್ತು. ತರಬೇತಿ ಹೇಗಿತ್ತು ಹಿಮಾಲಯಕ್ಕೆ ಹತ್ತುವಂಥದ್ದು?
ತರಬೇತಿ ಇಲ್ಲಿ ಮೈಸೂರಲ್ಲಿ ಇತ್ತು, ಮತ್ತು ಆಚೆ ಕಡೆ ಮೈಸೂರು ಆಚೆನೂ ನಡೆಸ್ತಿದ್ದೆ. ಸೊ ಈಗ ಎರಡು ವರ್ಷದಲ್ಲಿ ಸುಮಾರು ಬೇರೆ ಬೇರೆ ಪೀಕ್ಗಳು, ಲಡಾಖಲ್ಲಿ, ನೇಪಾಳಲ್ಲಿ ಮತ್ತು ಉತ್ತರ ಕಾಶಿ, ಈ ಥರ ಬೇರೆ ಬೇರೆ ಜಾಗಕ್ಕೆ ಹೋಗ್ಬಿಟ್ಟು ಸಿಕ್ಸ್ ತೌಸಂಡ್ ಪ್ಲಸ್ ಮೀಟರ್ಸ್ ಪೀಕ್ಗಳು ಹತ್ತಿ ನಮ್ಮ ಬಾಡಿ ಆ ಹೈಟ್ಗೆ ಅಕ್ಲಮಟೈಸ್ ಆಗುತ್ತಾ, ಆ ಟೆಂಪ್ರೇಚರ್ಸ್ಗೆ ಹೇಗೆ ರಿಯಾಕ್ಟ್ ಆಗುತ್ತೆ, ಅದೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು. ಅದಲ್ಲದೆ ಈಗ ನಾನು ಹನ್ನೆರಡು ವರ್ಷದಿಂದ ಎಂಡ್ಯೂರೆನ್ಸ್ ಸ್ಪೋರ್ಟ್ಸ್ ಮಾಡ್ತಾ ಇದ್ದೀನಿ. ಸೊ ಬಾಡಿ ಫಿಟ್ನೆಸ್ ಇತ್ತು, ಬಟ್ ಮೌಂಟೇನ್ ಫಿಟ್ ಆಗಬೇಕು ಅಂದರೆ ಮೌಂಟೇನ್ಗೆ ಹತ್ತೋ ಅಂಥ ಎಕ್ವಿಪ್ಮೆಂಟ್ಸ್ನ ನಾವು ಹೇಗೆ ಯೂಸ್ ಮಾಡ್ತೀವಿ, ಆ ಸ್ಕಿಲ್ ಟ್ರೈನಿಂಗ್ ಅಂತ ಮಾಡ್ಕೋಬೇಕು. ಸೊ ಇಲ್ಲಿ ಮ ನಮ್ಮ ಇಂಡಿಯಾಲಿ ಅದಕ್ಕೆ ಅಂತ mountaineering ಏಜೆನ್ಸೀಸ್ಗಳಿದ್ದಾವೆ. ಆದರೆ ಅಲ್ಲಿ forty two years and above women women ಮೆನ್ನ ಬಿಡೋದಿಲ್ಲ. ಸೊ ಆ ಟ್ರೈನಿಂಗಿಗೆ ಅಂತ ನನಗೆ ಟಾಟಾ ಸ್ಟೀಲ್ ಅಡ್ವೆಂಚರ್ ಫೌಂಡೇಶನ್ ಜಮ್ಶೆದ್ಪುರಲ್ಲಿದೆ. ಸೊ ಅಲ್ಲಿ ಹೋಗ್ಬಿಟ್ಟು ಅದು ಸ್ಕಿಲ್ ಟ್ರೈನಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಅದು ಬಿಟ್ಬಿಟ್ಟು ನಮ್ಮ ಮೈಸೂರಲ್ಲೇ ಚಾಮುಂಡಿ ಬೆಟ್ಟ ಚಾಮುಂಡಿ ಬೆಟ್ಟ ಹತ್ತು ಇಳಿಯೋದು, ಬೆನ್ನ ಮೇಲೆ ತೂಕ ಹಾಕೊಂಡು ಹತ್ತು ಇಳಿಯೋದು ಸುಮಾರು ಹದಿನಾಲ್ಕು ಕೆ ಜಿಯಷ್ಟು, ಜಿಮ್ಮಲ್ಲಿ ಸ್ಟ್ರೆಂತ್ ಟ್ರೈನಿಂಗ್ ಮಾಡೋದು, ಮತ್ತು ಮೆಂಟಲ್ ಫಿಟ್ನೆಸ್ಗೆ ಬ್ರೀದಿಂಗ್ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಪ್ರಾಣಾಯಾಮ ಪ್ರಾಕ್ಟೀಸ್ ಕೂಡ ಮಾಡಿದ್ದೆ.
ಓಕೆ, ನೀವು ಫೈನಲಿ ಹಿಮಾಲಯವನ್ನ ಕಳೆದ ತಿಂಗಳು ಹತ್ತಿ ಬಂದಿದ್ದೀರಿ. ಈ ಒಂದು ಜರ್ನಿ ಹೇಗಿತ್ತು?
ಮೇ ಹತ್ತೊಂಬತ್ತು ಬೆಳಗ್ಗೆ ಸಿಕ್ಸ್ ಟೆನ್ಗೆ ಸಬ್ಮಿಟ್ ಮಾಡಿದ್ದು. ಸೊ ಈ ಜರ್ನಿ ಹೇಳಬೇಕು ಅಂದರೆ ಮೈಸೂರಿಂದ ಮೈಸೂರು ವಾಪಸ್ಗೆ ಐವತ್ಮೂರು ದಿವಸ ಆಯಿತು. ಸೊ ಅಲ್ಲಿ himalayas ಬೇಸ್ ಕ್ಯಾಂಪಲ್ಲೇ ಒಂದು ತಿಂಗಳು ಕಳೆದಿದ್ದೀವಿ. ಸೊ ಇದು ಹೇಗೆ ಶುರು ಆಗುತ್ತೆ ಅಂದರೆ ಇಲ್ಲಿ ಕಠ್ಮಂಡು ಫಸ್ಟು ರೀಚ್ ಆಗ್ತೀವಿ ಫ್ಲೈಟಲ್ಲಿ ನೇಪಾಳಲ್ಲಿ. ಅಲ್ಲಿ ಕ ಇನ್ನೊಂದು ಜಾಗ ಇದೆ ಲುಕ್ಲಾ ಅಂತ, ಲುಕ್ಲಾನು ಫ್ಲೈಟಲ್ಲೇ ರೀಚ್ ಆಗ್ತೀವಿ ಕಠ್ಮಂಡುವಿಂದ ಲುಕ್ಲಾಗೆ. ಲುಕ್ಲಾಯಿಂದ ನಾವು ನಡೆಯೋಕ್ಕೆ ಶುರು ಮಾಡ್ತೀವಿ. ಸೊ ಸುಮಾರು ಎಂಟು ದಿವಸದಲ್ಲಿ ಬೇಸ್ ಕ್ಯಾಂಪ್ ರೀಚ್ ಆಗ್ತೀವಿ. ಬೇಸ್ ಕ್ಯಾಂಪ್ ನಮ್ಮ ಮನೆ ಆಗುತ್ತೆ. ಸೊ ಸುಮಾರು ಒಂದು ತಿಂಗಳು ಅಲ್ಲೇ ಕಳಿತೀವಿ ಕಾಲ. ಅಲ್ಲಿ ಬೇಸ್ ಕ್ಯಾಂಪಲ್ಲಿ ಕೂತ್ಕೊಂಡು ಬೇರೆ ಬೇರೆ ಟ್ರೈನಿಂಗು, ಸುತ್ತಮುತ್ತ ಪೀಕ್ ಹತ್ತೋದು, ಇಳಿಯೋದು, ಬಾಡಿನ ರೆಡಿ ಮಾಡ್ಕೋತೀವಿ. ಅದೆಲ್ಲ ಟ್ರೈನಿಂಗ್ ಮುಗಿದ ಮೇಲೆ ವೆದರ್ ವಿಂಡೋ ಅಂತ ಕಾಯ್ತಾ ಕೂತ್ಕೋತೀವಿ. ಸೊ ಆ ವೆದರ್ ವಿಂಡೋ ನಮಗೆ ಸುಮಾರು ಹದಿಮೂರು ದಿವಸ ಆದಮೇಲೆ ಸಿಕ್ತು. ಸೊ ಫೈನಲಿ ನಾವು ಬೇಸ್ ಕ್ಯಾಂಪ್ ರೀಚ್ ಆಗಿದ್ದು ಏಪ್ರಿಲ್ ಹದಿಮೂರಕ್ಕೆ, ಟ್ರೈನಿಂಗ್ ಮುಗಿಸಿದ್ದು ಮೇ ಒಂದು, ಮತ್ತು ವೆದರ್ ಎಲ್ಲ ಚೆನ್ನಾಗಿದೆ, ನಾವು ಫೈನಲಿ ಸಮ್ಮಿಟ್ಗೆ ಹೋಗ್ಬೋದು ಅಂತ ಮೇ ಹದಿಮೂರಕ್ಕೆ ನಮಗೆ ಸಿಗ್ನಲ್ ಸಿಕ್ತು. ಸೊ ಅದು ಸಿಕ್ಕಿದ ಮೇಲೆ ಬೇಸ್ ಕ್ಯಾಂಪಿಂದ ಕಂಟಿನ್ಯೂಸ್ ನಡ್ಕೊಂಡು ಹೋಗ್ತೀವಿ. ಬೇಸ್ ಕ್ಯಾಂಪಿಂದ ಸಮ್ಮಿಟ್ಗೆ ನಾಲ್ಕು ಕ್ಯಾಂಪ್ಗಳು ಬರುತ್ತೆ. ಸೊ ಎಲ್ಲ ಕ್ಯಾಂಪಲ್ಲೂ ಒಂದೊಂದು ರಾತ್ರಿ ಕಳೆದುಬಿಟ್ಟು ಫೈನಲಿ ಸಮ್ಮಿಟ್ ಮಾಡಿಕೊಂಡು ಎರಡು ಇಲ್ಲ ಮೂರು ದಿವಸದಲ್ಲಿ ಕೆಳಗೆ ಇಳ್ಕೊಂಡ್ಬರ್ತೇವೆ. ಮತ್ತೆ
ಈ ಚಾರಣವಾಸಿಗಳೇನಿದ್ದಾರೆ ಅವರ ಅತಿ ದೊಡ್ಡ ಕನಸು ಅಂತಂದ್ರೆ ನಾನು ಹಿಮಾಲಯನ ಒಂದ್ಸಾರಿ ಆದರೂ ಹತ್ತಬೇಕು ಅನ್ನೋದು. ಅಂಥದ್ದೊಂದು ಸಾಧನೆ ತಮ್ಮ ಕೈಯಿಂದ ಕೂಡ ಆಗಿದೆ. ತಾವು ಏನನ್ಕೊಂಡು ಹೋಗಿದ್ರಿ ಹಿಮಾಲಯ ಹತ್ತುವಂಥ ಸಂದರ್ಭದಲ್ಲಿ? ತಾವು ಹಿಮಾಲಯದ ತುದಿಗೆ ಹೋಗಿ ನಿಂತಾಗ ತಮ್ಮ ಮನಸ್ಸಲ್ಲಿ ಏನು ಭಾವನೆ ಬಂತು?
ಹಿಮಾಲಯ ಹೋಗೋಕ್ಕೂ ಮುಂಚೆ ಎಲ್ಲ ಥರ ತಯಾರಿಕೆ ಆಗಿತ್ತು, ಫಿಸಿಕಲ್ಲು, ಮೆಂಟಲು, ಪ್ಲಸ್ ಏನೇ ಡೇಂಜರ್ ಆಗ್ಬೋದು, ನಾನು ವಾಪಸ್ ಬರ್ದೇನೂ ಇರ್ಬೋದು ಅಂತಾನೂ ಅಂದ್ಕೊಂಡೇ ಹೋಗಿದ್ದೆ. ಸೊ ಹಾಗಾಗಿ ಮನೇಲೂ ಎಲ್ಲ ಥರ ಆ ಥರ ಹೇಳಿಬಿಟ್ಟು ಹೋಗಿದ್ದೆ. ಬಟ್ ಅಲ್ಲಿ ಎಷ್ಟೇ ಮೆಂಟಲ್ ಸ್ಟ್ರೆಂತ್ ಇದ್ದರೂ ಅದು ನಮ್ಮ ಕೈಲಿರೋದಿಲ್ಲ. ಸೊ ಹಾಗಾಗಿ ಇದು ತುಂಬ ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಸ ನಾವು ಸಮ್ಮಿಟ್ ರೀಚ್ ಆಗಬೇಕು ಅಂತಂದರೆ. ಸೊ ಲಕ್ಕಿಲಿ ನಂಗೆ ಆ ಥರ ಏನೂ ಪ್ರಾಬ್ಲಮ್ಸ್ ಆಗಲಿಲ್ಲ. ಎಲ್ಲ ಫ್ಯಾಕ್ಟರ್ಸು, ನೇಪಾಳೀಸು ಎವರೆಸ್ಟ್ನ ಸಾಗರ್ ಮಾತಾ ಅಂತ ಹೇಳ್ತಾರೆ, ಅವ್ರ ಆಶೀರ್ವಾದ ಇದ್ದವ್ರಿಗೆ ಮಾತ್ರ ಹತ್ಬೋದು ಅಂತಲೂ ಬಿಲೀವ್ ಮಾಡ್ತಾರೆ. ಸೊ I think Sagar ಮಾತಾದ ವಿಶಸ್ ಇತ್ತು ನನಗೆ, ಮೇಲ್ ರೀಚ್ ಆದೆ ಸೇಫಾಗೆ. ಸೊ ಮೇಲ್ ರೀಚ್ ಆಗೋದನ್ನು ತುಂಬ ಸತಿ ಕನ್ಸ್ಕೊಂಡಿದ್ದೆ. ಬಟ್ ಅಲ್ಲಿ ಆ್ಯಕ್ಚುಲಿ ಹೋದಾಗ ಅಷ್ಟು ಸುಮಾರು thirty six hours continuous climb ಮಾಡ್ತಾಯಿದ್ವಿ ಬೇಸ್ ಕ್ಯಾಂಪ್ ಕ್ಯಾಂಪ್ ತ್ರೀಯಿಂದ ಸಮ್ಮಿಟ್ ತನಕನೂ. ಟಯರ್ಡು ಆಗಿತ್ತು. ಅಲ್ಲಿ ಮೇಲೆ ತುಂಬ ಗಾಳಿ, ಚಳಿ, ಆಕ್ಸಿಜನ್ ಕಮ್ಮಿ ಇರುತ್ತೆ, ನಿಮಗೆ ಮಾತಾಡಲಿಕ್ಕೂ ಕಷ್ಟ. ಸೊ ಆ ಕ್ಷಣದಲ್ಲಿ ಮುಗೀತಲ್ಲಪ್ಪ ಇದು, ರೀಚ್ ಆಗಿದ್ದೀನಿ ನಾನು ಅಂತ ಖುಷಿ ಆಯಿತು. ಬಟ್ ಆ ಖುಷಿನ ಎಂಜಾಯ್ ಮಾಡಬೇಕು ಅಂದರೆ ಇನ್ನೂ ಕೆಳಗಿಳಿದು ವಾಪಸ್ ಬೇಸ್ ಕ್ಯಾಂಪ್ ತಲುಪಬೇಕಿತ್ತು. ಸುಮಾರು ಕ್ಯಾಶುಯಲ್ಟೀಸ್ ಆಗೋದು ಕೆಳಗೆ ಕೆಳಗೆ ಇಳಿಬೇಕಾದ್ರೆ. ಸೊ ಹಾಗಾಗಿ ನನಗೆ ತುಂಬಾ ಖುಷಿ ಇತ್ತು. ಶೆರ್ಪಾಗೆ ಖುಷಿಯಿಂದ ಚಪ್ಪಾಳೆ ತಟ್ಬಿಟ್ಟು ಹೇಳಿದೆ, ರೀಚ್ ಆಗಿದ್ದೀವಿ, ಮುಗೀತು ಅಂತ. ಅವ್ರು ನನಗೆ ವಾರ್ನ್ ಮಾಡೋದು, ಇಲ್ಲ ಮೇಡಮ್ ಇನ್ನೂ ಮುಗ್ದಿಲ್ಲ ಇದು, ಇನ್ನೂ ನಾವು ವಾಪಸ್ ಕೆಳಗೆ ಹೋಗಬೇಕು, ಅಲ್ಲಿ ತನಕ ಇದು ಜರ್ನಿ ಮುಗ್ದಿಲ್ಲ ಅಂತ ನೆನಪಿಸಿದ್ರು.
ಫೈನಲಿ ರಾಜ್ಯದ ಮೊದಲ ನಾಗರಿಕ, ಮಹಿಳಾ ನಾಗರಿಕರಾಗಿ ತಾವು ಈ ಒಂದು ಹಿಮಾಲಯದ ಚಾರಣ ಮುಗಿಸಿ ಬಂದಿದ್ದೀರಿ, ಏನನ್ಸುತ್ತೆ?
ಹಾಂ.
ವಾಪಸ್ ಬಂದಮೇಲಂತೂ ತುಂಬಾ ಖುಷಿ. ಅದು ಆ್ಯಕ್ಚುಲಿ ಇವಾಗ ಬೆಂಗಳೂರು ಏರ್ಪೋರ್ಟಿಂದ ಆಗಲಿ ಇಲ್ಲ ಮೈಸೂರಿಗೆ ಬಂದಮೇಲೆ ನಮ್ಮ ಜನರ ಪ್ರೀತಿ ವಿಶ್ವಾಸ ನೋಡಿ, ಸೆಲೆಬ್ರೇಷನ್ಸ್ ನೋಡಿ, ಇದು ಒಂಥರ ಆ್ಯಕ್ಚುಲಿ ಓ ಇದು ಒಂದು ದೊಡ್ಡ ಪರ್ವತ ಹತ್ತು ಬಂದಿರೋದು ಅಂತ ಇವಾಗ ನನಗೆ ಫೀಲಿಂಗ್ ಬರ್ತಾ ಇದೆ.
ಓಕೆ, ನಿಮಗೂ ಕೂಡ Asianet Suvarna News ಕಡೆಯಿಂದ ಅಭಿನಂದನೆಗಳು ಮೇಡಮ್.
Thank you.
So ಇದಾಗಿತ್ತು himalaya ಚಾರಣವನ್ನ ಯಶಸ್ವಿಯಾಗಿ ಮುಗಿಸಿ ಬಂದಿರತಕ್ಕಂತಹ ಮೈಸೂರಿನ ನಾಗರಿಕರಾಗಿರ್ತಕ್ಕಂತಹ ಡಾಕ್ಟರ್ ಉಷಾ ಹೆಗಡೆ ಅವರ ಮನದಾಳದ ಮಾತು. Madhu M Chinkuruli, Asianet Suvarna News, Mysuru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.